ಗಾದೆ ಮಾತು: ಕೈ ಕೆಸರಾದರೆ ಬಾಯಿ ಮೊಸರು. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಇದು ಹಿರಿಯರ ಜೀವನದ ಅನುಭವದ ಸಾರವಾಗಿದೆ. ಕೈ ಕೆಸರಾದರೆ ಬಾಯಿ ಮೊಸರು ಎಂಬುದು ಕನ್ನಡದ ಜನಪ್ರಿಯ ಮಾತು. ನೀವು ಕಷ್ಟಪಟ್ಟರೆ ಫಲ ಉಂಟು ಎಂಬುದನ್ನು ಈ ಗಾದೆಯು ತಿಳಿಸುತ್ತದೆ. ಇದು ನೀವು ಬಿತ್ತುತ್ತಿದ್ದಂತೆಯೇ ಕೊಯ್ಯಿರಿ ಎಂಬ ವಾಕ್ಯವನ್ನು ಹೋಲುತ್ತದೆ. ಮಾತಿನ ಅಕ್ಷರಶಃ ಅನುವಾದವೆಂದರೆ ನಿಮ್ಮ ಕೈಗಳನ್ನು ನೀವು ಮಣ್ಣಾಗಿಸಿದರೆ ನೀವು ಮೊಸರು ಹೊಂದುವ ಲಾಭವನ್ನು ಪಡೆಯಬಹುದು. ಇದು ಹಳೆಯ ಕಾಲದ ಮಾತು. ಇದು ತಲೆಮಾರುಗಳಿಂದಲೂ ಹರಡುತ್ತದೆ. ಗಳಿಕೆಗಾಗಿ ಕಷ್ಟಪಟ್ಟು ದುಡಿಯಲು ಜನರನ್ನು ಉತ್ತೇಜಿಸಲು ಇದು ಹೇಳಲ್ಪಟ್ಟಿದೆ. ಜನರು ಜೂಜು ಅಥವಾ ಕಳ್ಳತನದ ಮೂಲಕ ಸುಲಭವಾದ ಜೀವನ ಶೈಲಿಯನ್ನು ಗಳಿಸುವ ಬದಲು ನೈತಿಕ ಉದ್ಯೋಗಗಳನ್ನು ತೆಗೆದುಕೊಳ್ಳಬೇಕೆಂದು ಹಿರಿಯರು ನಂಬಿದ್ದರು. ಹೀಗಾಗಿ ಅವರು ಈ ಮಾತನ್ನು ಒಳ್ಳೆಯ ಕಾರ್ಯಗಳನ್ನು ಉತ್ತೇಜಿಸುವ ಸಾಧನವಾಗಿ ಬಳಸಿದರು. ನೀವು ಸರಿಯಾದ ರೀತಿಯಲ್ಲಿ ಜೀವನವನ್ನು ಗಳಿಸಿದಾಗ ನೀವು ಪಡೆಯುವ ಸೌಕರ್ಯವು ನಿಜವಾಗಿಯೂ ಶಾಂತಿಯುತವಾಗಿದೆ.